ಜಮೀನದಲ್ಲಿ ಗ್ರೀನ್ಕೋ ಕಂಪನಿಯವರು ಆ ಕೆಲಸ ಸ್ಟಾರ್ಟ್ ಮಾಡಿದಾರ. ಹತ್ತೊಂಬತ್ ನೂರ ಅರವತ್ತೊಂಬತ್ತರಾಗ ಸಾವಿರದ ಇಪ್ಪತ್ತು ಎಕರೆ ನಿರಾಶ್ರಿತ ಜಮೀನು ನಲಿ ನವಿಲು ತೀರ್ಥ ಡ್ಯಾಮ್ ಕಟ್ಟಡ ಮುಳುಗ ಕಟ್ಟಡ ಆದ ನಂತರ ಮುರ ಮುಳುಗಡೆ ಆದಂತ ರೈತರಿಗೆ ಆ ಫಾರೆಸ್ಟ್ದಲ್ಲಿ ಇದ್ದಂತ ಸಾವಿರದ ಇಪ್ಪತ್ತು ಎಕರೆ ಹಂಚಿಕೆ ಮಾಡ್ಬೇಕಂತ ಗೌರ್ಮೆಂಟ್ ಆದೇಶ ಮಾಡ್ರ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಾಗ. ಅರವತ್ತೊಂಬತ್ತರಾಗ ಅರ ಆದೇಶ ಮಾಡಿ ಸುಮಾರು ಎಪ್ಪತ್ನಾಲ್ಕು ಎಪ್ಪತ್ತೆಂಟರಾಗ ಎರಡ್ನೂರ ಐವತ್ತು ಎಕರೆ ಜಮೀನ ಆ ಜಮ ರೈತರಿಗೆ ಹಂಚಿಕೆ ಮಾಡಿದ್ರ. ಇನ್ನು ಏಳ್ನೂರ ಇಪ್ಪತ್ತು ಎಕರೆ ಜಮೀನ ಹಂಚಿಕೆ ಮಾಡಿಲ್ಲ. ಆ ಜಮೀನದಲ್ಲಿ ಇವ ನಾನಂತರ ನಾವು ಅದನ್ನ ಉಳುಮೆ ಮಾಡ್ಕೊಂತ ಇದ್ವಿ ನಾವು ಅಲ್ಲಿ ಮಟ್ಟ. ಅಲ್ಲಿಂದ ಸುಮಾರು ಆ ಯಾವ್ದು ಡ್ಯಾಮ್ ಮುಳುಗಡೆ ಆದ ನಂತರ ಅಲ್ಲಿಂದ ಇವತ್ತಿನ ಮಟ್ಟ ನಾವು ನಮ್ ಕಬ್ಜಾದಾಗ ಇದಾವ ಜಮೀನುಗಳವ, ಆ ಫಾರೆಸ್ಟ್ ಜಮೀನ. ಅದಿದ್ರು ಸಹ ನಾವು ಅಲ್ಲಿ ಜಮೀನು ಮಾಡೋ ಟೈಮ್ದಾಗ ಎರಡ್ ಸಾವಿರದ ಒಂದ್ರಾಗ ನಾವು ಹಕ್ಕುಪತ್ರ ಕೊಡೋದ್ ಅರ್ಜಿ ಕೊಟ್ಟಿದೀವಿ. ಅದನ್ನು ನಮಗೆ ಕಡೆಗಣಿಸಿ ಬಿಟ್ರು. ಎರಡ್ ಸಾವಿರದ ಹದಿನೈದರಾಗ ಎರಡ್ ಸಾವಿರದ ಐದರಾಗ ಎರಡ್ ಸಾವಿರದ ಹದಿನೈದರಾಗ ಪಂಚಾಯತಿಗೆ ಒಂದು ಅರ್ಜಿ ಕೊಡ್ತೀವಿ ನಾವು. ನಾವು ಈ ಜಮೀನ್ ನಮ್ಮನ್ನ ಹಕ್ಕುಪತ್ರ ಕೊಡ್ರಿ, ಬಗರ್ ಹುಕುಂ ಸಾಗುವಳಿ ಒಳಗ ನಮಗೆ ಆಲ್ರೆಡಿ ನಿರಾಶ್ರಿತ ನಿರಾಶ್ರಿತರ ಇದೀವಿ ನಾವು. ಈ ಜಮೀನ್ ನಮಗ್ ಸಾಗುವಳಿ ಮಾಡಿಕೊಳ್ಳಿ, ತಲಾ ಎರಡೆರಡು ಎಕರೆ ಕೊಡ್ರಿ, ಒಂದೊಂದ್ ಎಕರೆ ಕೊಡ್ರಿ, ನಾವು ಉಳುಮೆ ಮಾಡಕ್ ನಮಗ್ ಜಮೀನಿಲ್ಲ ಅಂತ ಹೇಳಿ ಎಷ್ಟೋ ಮನವಿ ಮಾಡಿದ್ರು ಆ ಮನವಿನ ತಿರಸ್ಕರಿಸಿ ಇವತ್ತಿನ ದಿವಸ ಆ ಮಾನ್ಯ ಗ್ರೀನ್ಕೋ ಮಾನ್ಯ ರಾಜ್ಯ ಸರ್ಕಾರವು ಗ್ರೀನ್ಕೋ ಕಂಪನಿಯವರಿಗೆ ಆ ಜಮೀನು ಕೊಟ್ಟತಿ. ಸುಮಾರು ಎಷ್ಟು ಜಮೀನು ಕೊಟ್ಟಾರಪ್ಪ ಅಂತಂದ್ರ ಅವರಿಗೆ ಒಂದ್ ಎರಡ್ ಸಾವಿರ ಆರ್ ಸಾವಿರ ಎಕರೆ ಜಮೀನು ಕೊಟ್ಟಾರ ಅವರಿಗೆ. ಆರ್ ಸಾವಿರ ಜ ಜಮೀನು ಕೊಟ್ರೆ ಗ್ರೀನ್ಕೋ ಕಂಪನಿಯವರು ಹನ್ನೊಂದ್ ಸಾವಿರದ ಏಳ್ನೂರ ತೊಂಬತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ದಾಗ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ಯಾರ. ನಾವು ರೈತರು ಅಲ್ಲಿಂದ ನಾವು ಕೇಳಕ್ ಹೋದ್ರೆ ನಮಗೆ ಯಾವ್ದೇ ತರದ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವ್ರ. ನಾವ್ ಹೋದ್ರೆ ನಮ್ಮ ಮೇಲೆ ಗುಂಡಾ ಪ್ರವೃತ್ತಿ ಮಾಡೋದು, ನಮ್ಮನ್ನ ಹೊಡಿದು ಬಡಿದು ಮಾಡಿ ನಮ್ಗೆ ನಿಮ್ದೇನ್ ಕೆಲಸ ಐತಿ ಇಲ್ಲಿ ನಡ್ರಿ ಮಕ್ಕಳ ಅಂತ ನಮ್ಮನ್ನ ಹೊರಗೆ ಹಾಕತ್ತಾರ. ಆದ್ರ ನಾವು ಆ ಸಂಬಂಧಾಗ ನಾವು ಸುಮಾರು ಮಾನ್ಯ ಹೈ ಉಚ್ಚ ನ್ಯಾಯಾಲಯ ಧಾರವಾಡ ಹೈಕೋರ್ಟ್ದಲ್ಲಿ ಮೊಕದ್ದಮೆ ಹೊಡಿಯೋದಕ್ಕ ಅದು ನಾಲ್ಕು ಕೇಸ್ ಪಿಟಿಷನ್ ನಾಲ್ಕು ಪಿಟಿಷನ್ ಮಾಡಿ ನಾವು ಹೈಕೋರ್ಟ್ದಾಗ ಮನವಿ ಅರ್ಜಿ ಸಲ್ಲಿಸಿದ್ರು. ಆ ಹೈಕೋರ್ಟ್ದವ್ರು ನಮಗೆ ಯಾವುದೇ ತರದ ಕೆಲಸ ಮಾಡಬಾರ್ದು ಅಂತ ಗ್ರೀನ್ಕೋ ಕಂಪನಿ ಅವರಿಗೆ ಸ್ಟೇ ತಗೊಂಬಂದ್ರು. ಇವತ್ತಿನ ಮಟ್ಟ ಸ್ಟೇ ಅದು ಇದ್ರು ಸಹ ನಮ್ ಕೆಲಸ ಮಾಡ್ತಾರ. ಇಮಿಡಿಯೇಟ್ಲಿ ಅದು ಕೆಲಸ ಬಂದ್ ಆಗ್ಬೇಕು. ನಾವು ಸ್ಟೇ ಹೈಕೋರ್ಟ್ ಸ್ಟೇ ನೋಡ್ಬೇಕಾದ್ರ ಇವತ್ತಿನ ಇವತ್ತ ಕೆಲಸ ಬಂದ್ ಆಗ್ಬೇಕು.
ಆದ್ರೂ ಚಾಲೂ ಮಾಡ್ಯಾರ.
ಚಾಲೂ ಮಾಡಿದ್ರು ಸರ್. ನಾವು ಕೇಳಕ್ ಹೋದ್ರೆ ಹೈಕೋರ್ಟ್
ಈಗೇನ್ ಒತ್ತಾಯ ಮಾಡ್ತೀರಿ?
ಆ ಕೆಲಸ ಬಂದ್ ಮಾಡ್ಬೇಕು. ನಮ್ಗೆ ಅಲ್ಲಿ ಇದ್ದಂತ ರೈತರಿಗೆ ನಿರಾಶ್ರಿತರಿಗೆ solar plant sir, Greenko company solar plant
Solar plant.
ಈಗ ಅಲ್ಲಿ ಅರಣ್ಯ ಜಮೀನು ಒತ್ತುವರಿ ಆಗೈತಿ, ಆಮೇಲೆ ಸಾವಿರಾರು ಗಿಡ ಕಡದಾರು ಅನ್ನುವಂಥದ್ದು ಆರೋಪ ಕೂಡ ಇರುವಂತ
sir. ಐದ್ ಸರ್ ಐದ್ ಸರ್ ನಾವು ಆ ಟೈಮ್ದಾಗ ನಾವು ಹೋರಾಟ ಮಾಡಿದ್ವಿ. ಮೌಖಿಕವಾಗಿ ಇಲ್ಲಿ ಕೆಲಸ ಮಾಡಬೇಡ್ರಿ, ಬಂದ್ ಮಾಡಿಸ್ರಿ ಅಂತ ನಾವು ಹೇಳಿದ್ರು ಸರ್ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ತಾರ ಅವ್ರ. ಅವ್ರ ಎಲ್ಲೇ ಯಾವ್ದೋ ಬೇರೆ ಸ್ಟೇಟ್ದವ್ರು ಕರ್ಕೊಂಡ್ ಬಂದಾರ. ಕರ್ಕೊಂಡ್ ಬಂದ್ ನಮ್ಮ ರೈತ ನಾವು ಹಾಕ್ಬಿಟ್ಟಿಗೆ ಅಂದ್ರೆ ನಮಗ ಹೆದರ್ಸತ್ತಾರ. ಅದು ಆ ಮುಖಾಂತರ ಇವತ್ತಿನ ದಿವಸ ಅದು ಪೂರ್ತಿ ಸಂಪೂರ್ಣವಾಗಿ ಬಂದ್ ಆಗ್ಬೇಕು. ಹೈಕೋರ್ಟ್ ಆದೇಶ ಏನೈತಲ್ಲ ಆ ಪರ್ನೆ ಆ ಆ ರೀತಿ ಒಳಗ ಅವ್ರು ಪಾಲನೆ ಮಾಡ್ಕೋಬೇಕ. ಹೈಕೋರ್ಟ್ ಆದೇಶ ಧಿಕ್ಕರಿಸಿ ಕೆಲಸ ಚಾಲು ಸ್ಟಾರ್ಟ್ ಮಾಡ್ತಾರ ಮತ್ತೆ ಹೈಕೋರ್ಟ್ಗೆ ನ್ಯಾಯ ಏನ್ ಮನ ಅನ್ಯಾಯ ಆಕತಿ, ನಮ್ ರೈತರ ಅನ್ಯಾಯ ಆಕತಿ, ಮರ್ಯಾದೆ ಏನಾಕತಿ? ಹೈಕೋರ್ಟ್ಗೆ ಅವ್ರ ಅದ ಮರ್ಯಾದೆ ಕೊಡ್ಲಿಲ್ಲಪ್ಪ ಅಂತಂದ್ರ ನಮ್ ಪರಿಸ್ಥಿತಿ ಏನಾಕತಿ?
ಗೌಡಪ್ಪ ಇರುಗೌಡ ಪಾಟೀಲ್.
ದುಕ್ತಾಳ ಹಾಗೂ ಚಕ್ಕರಗೇರಿ ಗ್ರಾಮದ ಎಲ್ಲ ರೈತರು ನವಿಲುತೀರ್ಥ ಡ್ಯಾಮ್ ಕಟ್ಟಲಾಗಿ ನಿರಾಶ್ರಿತರಾಗಿ ಕಾಲ್ಗಟ್ಟಿ ಗ್ರಾಮದ ಫಾರೆಸ್ಟ್ ಏರಿಯಾದಲ್ಲಿ ಎಲ್ಲ ರೈತರು ಹಾಗೂ ಮೊದಲು ಅಲ್ಲಿ ಆದಿವಾಸಿಗಳಿದ್ದಂತಹ ರೈತರು ಸಹ ಕೆಲವೊಂದು ಭೂಮಿಯನ್ನು ಸಾಗುವಳಿ ಮಾಡಿ ಅವರ ಜೀವನವನ್ನು ಸಾಗಿಸುತ್ತಾ ಬಂದಿರುತ್ತಾರೆ.
ಈ ಕಡೆ ನೋಡ್ರಿ.
ಇತ್ತೀಚಲಾಗಿ ಗ್ರೀನ್ಕೋ ಕಂಪನಿಯವರು ರೈತರ ಜಮೀನುಗಳನ್ನು ಹಾಗೂ ಇನ್ನುಳಿದ ಫಾರೆಸ್ಟ್ ಏರಿಯಾವನ್ನು ಸೋಲಾರ್ ಪ್ಲಾಂಟ್ ಮಾಡಲಿಕ್ಕೆ ಸರ್ಕಾರದ ಅನುಮತಿಯನ್ನು ಪಡೆದುಕೊಂಡು ಅವರು ಕೆಲಸ ಚಾಲೂ ಮಾಡಿರುತ್ತಾರೆ. ನಾವು ರೈತರು ನಮ್ಮ ಜಮೀನುಗಳನ್ನು ಹಕ್ಕು ಬಿಟ್ಟು ಪತ್ರ ಕೊಡು ಅಂತೇಳಿ ಮನವಿ ಮಾಡಿದ್ರೆ ಎಷ್ಟೋ ಸಲ ಯಾವ ಅಧಿಕಾರಿಗಳು ಸ್ಪಂದಿಸದೆ ಈಗ ಆ ಸೋಲಾರ್ ಕಂಪನಿಗಳಿಗೆ ಅನುಮತಿಯನ್ನು ಕೊಟ್ಟಿದ್ದು ಅಕ್ಷಮ್ಯ ಅಪರಾಧ ಅಂತ ನಾವು ಭಾವಿಸಿ, ಈಗ ಈ ವಿಷಯದ ಕುರಿತು ಹೈಕೋರ್ಟ್ನಲ್ಲಿ ಸ್ಟೇ ಇರುವುದರಿಂದ ಹೈಕೋರ್ಟ್ ಸ್ಟೇ ಪ್ರಕಾರ ಅಲ್ಲಿ ನಡೀತಕ್ಕಂತ ಕೆಲಸಗಳು ಬಂದ್ ಮಾಡಿಸಿ ರೈತರಿಗೆ ತಮ್ಮ ಜಮೀನುಗಳನ್ನು ಆ ಮರಳಿ ಅವರು ಸಾಗುವಳಿ ಮಾಡಲು ಹಕ್ಕುಪತ್ರಗಳನ್ನು ಕೊಡಬೇಕೆಂದು ತಮಗೆ ವಿನಂತಿ.
ನಿಮ್ಮ ಹೆಸರೇನ್ರಿ?
ಯಲ್ಲಪ್ಪ ಅಪ್ಪಯ್ಯಪ್ಪ ಸತ್ನಿಕ.